ನಿನ್ನಿಂದ ಒಂದು ಬಾಳು ಹಾಳಾಗ್ತಿದೆ, ತಪ್ಪಾಗೋದು ಬೇಡ. ದಯವಿಟ್ಟು ಕಂಪ್ಲೇಂಟು ವಾಪಸ್ ತಗೊಳಮ್ಮ.
ನೀವೇನೇ ಹೇಳಿದ್ರು ಎಷ್ಟೇ ಹೇಳಿದ್ರು ನನಗೆ ಕಂಪ್ಲೇಂಟ್ ಮಾತ್ರ ವಾಪಸ್ ತಗೊಳಕಿಲ್ಲ ತಗೊಳಕಿಲ್ಲ.
ಅಮ್ಮ ಅಮ್ಮ,
ಏ ರತ್ನ, ನಿಂತ್ಕೊಮ್ಮ. ರತ್ನ.
ಗಂಡನ್ ಕಳ್ಕೊಂಡು ಬದುಕ್ತಿರೋ ನೋವೆಷ್ಟು ಅಂತ ನನಗೆ ಚೆನ್ನಾಗ್ ಗೊತ್ತು. ನಾನು ಅನುಭವಿಸ್ತಾ ಇರೋ ನೋವನ್ನ ಈ ಊರ್ಮಿಳನು ಅನುಭವಿಸ್ಲಿ.
ಊರ್ಮಿಳಾ, ಅಳ್ಬೇಡಮ್ಮ. ನೀನತ್ರೆ ನಮ್ಮನೆಗೆ ಕ್ಷೋಭೆ ಅಲ್ಲ. ಹೇಗಾದ್ರೂ ಮಾಡಿ ರತ್ನನ ನಾವು ಒಪ್ಪಿಸ್ತೀವಿ. ಅವಳು ಕಂಪ್ಲೇಂಟ್ ವಾಪಸ್ ತಗೊಳ್ಳೋ ತರ ಮಾಡ್ತೀವಿ.
ಅಂದ್ರೆ ನಿನಗೆ ಯಾವ ವಿಚಾರನೂ ಗೊತ್ತಿರ್ಲಿಲ್ಲ, ನಾನೇ ದಡ್ಡನ್ ಥರ ಎಲ್ಲ ಹೇಳ್ಬಿಟ್ನಲ್ಲೇ.
ನಾಚಿಕೆ ಆಗಲ್ವಾ ನಿಮ್ ಜನ್ಮಕ್ಕೆ? ಅನ್ಯಾಯವಾಗಿ ಪಾಪ ಆ ಹುಡ್ಗಿ ಜೀವನನ ಹಾಳ್ ಮಾಡ್ಬಿಡ್ತಿದ್ರಲ್ಲ ನೀವು.
ಲೇ ಹೆಂಡ್ತಿ, ನಾವ ಕೆಲ್ಸನೂ ಮಾಡಿಲ್ವೇ, ಅಮ್ಮ ಹೇಳಿದ್ರು ನಾನು ಕೇಳಿದೆ ಅಷ್ಟೇ. ಇಷ್ಟಕ್ಕೂ ಸಾಮ್ರಾಟ್ ಏನ್ ತುಳಸಿನ ಮದ್ವೆ ಆಗಿಲ್ವಲ್ಲ ಬಿಡು.
ಅಕಸ್ಮಾತ್ ಆಗಿದ್ರೆ ಏನ್ ಗತಿ?
ಅಯ್ಯೋ, ಅವನು ನಾವ್ ಅನ್ಕೊಂಡಂಗೆ ಇಲ್ವೇ ಇಲ್ಲ. ಅವನ್ ಜೀವಮಾನದಲ್ಲಿ ಅಮ್ಮನ್ ಮಾತನ್ನ ಮೀರ್ದೆ ಇರೋನು ನಾನು ಜೈಲಲ್ಲಿದ್ರು ಪರವಾಗಿಲ್ಲ, ನಾನು ಇನ್ನೊಂದ್ ಮದ್ವೆ ಆಗಲ್ಲ ಅಂತ ಅಂದ್ಬಿಟ್ಟ.
ಆದ್ರೂ ನೀವೆಂತ ಕೆಟ್ಟ ಜನ ಅಲ್ವಾ? ತಾಯಿ ಮಗಳು ತರ ಇರೋ ಅಕ್ಕ ತಂಗಿ ಸಂಬಂಧಕ್ಕೆ ಹುಳಿ ಹಿಂಡಕ್ ನೋಡಿ ಮನೆ ಮನ್ಸುಗಳನ್ನ ಒಡೆಯಕ್ ನೋಡಿದ್ರಲ್ಲ, ಛೇ! ಅದ್ ಸರಿ, ತುಳಸಿನೇ ಸಾಮ್ರಾಟ್ಗೆ ಎರಡನೇ ಮದ್ವೆ ಆಗ್ಬೇಕಾಗಿರೋ ಹುಡುಗಿ ಅಂತ ಗೊತ್ತಾದ್ಮೇಲೆ ಅವನ್ ಏನಂದ?
ನಾನ್ ಮದ್ವೆ ಆಗ್ಬೇಕಿರೋ ಹುಡುಗಿ ತುಳಸಿನೇ ಅಂತ ಅವನಿಗೆ ಗೊತ್ತೇ ಆಗಿಲ್ಲ. ನಾವ್ ಇವಳನ್ನ ಸಾಮ್ರಾಟ್ ಮುಂದೆ ಕರ್ಕೊಂಡೋಗು ನಿಲ್ಸೋಕು ಮುಂಚೆನೆ ನಂಗೆ ಈ ಮದ್ವೆನೇ ಬೇಡ ಅಂತ ಹೊರಟೋಗಿದ್ದ.
ಅವನ್ಗೆ ಒಳ್ಳೆತನ ಇತ್ತು, ಅದ್ರಿಂದ ತುಳಸಿ ಬಾಳ್ ಉಳಿತು. ಇಲ್ದೆ ಹೋಗಿದ್ರೆ ಏನ್ ಗತಿ?
ಇಲ್ಲ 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 ಹೆಂಡ್ತಿ, ಆಗಿದಾಗೋಯ್ತು ಕಣೆ, ಈ ವಿಷಯನ ಇಲ್ಲೇ ಮರ್ತು ಬಿಡೆ. ಹೇಗೋ ವಿಷಯ ನನ್ನ ನಿನ್ನ ಅಮ್ಮನ್ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ. ನೀನು ಯಾರಿಗೂ ಹೇಳಕ್ ಹೋಗ್ಬೇಡ ಕಣೆ, ಬೇಕಾದ್ರೆ ನಾನು ನಿನ್ ಕಾಲಿಗೆ ಬಿದ್ಬಿಡ್ತೀನಿ.
ನಿಮಗ್ ಕೆಲ್ಸ ಆಗ್ಬೇಕಂದ್ರೆ ಯಾರ್ ಕಾಲಕ್ ಬೇಕಾದ್ರೂ ಬೀಳ್ತೀರಾ, ಯಾರ್ ಕಾಲ್ ಬೇಕಾದ್ರೂ ಎಳಿತೀರಾ, ಯಾರನ್ನ ಬೇಕಾದ್ರೂ ತುಳಿತೀರಾ ಅಲ್ವಾ? ಸಂಬಂಧಗಳ ಬೆಲೆನೇ ಗೊತ್ತಿಲ್ಲದೆ ಇರೋ ನೀವು ನಿಮ್ ಜೀವಮಾನದಲ್ಲೇ ಉದ್ಧಾರ ಆಗಲ್ಲ. ಒಬ್ಳು ನೊಂದ ಹೆಣ್ಣಿನ ಶಾಪ ನಿಮ್ಗೆ ತಟ್ಟೆ ಬಿಡಲ್ಲ. ನೋಡ್ತಾ ಇರಿ, ನೀವ್ ಮಾಡಿರೋ ಎಲ್ಲಾ ತಪ್ಪಿಗೂ ಬೆಲೆ ಕಟ್ತೀರಾ.
ನಂದು, ನೀನ್ ಏನ್ ಶಾಪ ಬೇಕಾದ್ರೆ ಹಾಕು, ನಾನು ತಡ್ಕೊಂತೀನಿ. ಆದ್ರೆ ಮ್ಯಾರೇಜ್ ವಿಷಯನ ಬ್ರೇಕಿಂಗ್ ನ್ಯೂಸ್ ಮಾಡ್ಬೇಡ. ನನ್ನ ಹೆಂಡ್ತಿ ಗುಡ್ ಗುಡ್ ಅವಳು. ಈ ವಿಷಯನ ಯಾರಿಗೂ ಹೇಳಲ್ಲ, ನನ್ನ ಹೆಂಡ್ತಿ ಯಾರಿಗೂ ಹೇಳಲ್ಲ, ಹ್ಞೂ ಹೇಳಲ್ಲ.
ಛೇ, ಅದ್ಯಾವ ಯಮಗಂಡ ಕಾಲದಲ್ಲಿ ಅವಳನ್ನ ನನ್ನ ಮನೆ ಸೊಸೆಯಾಗಿ ತುಂಬಿಸ್ಕೊಂಡು ನನ್ನ ಜೀವನ ಬೆಂಕಿಲಿ ಬಿದ್ದಾಗಿದೆ.
ಈಗ ಏನಾಯ್ತು ರಾಜೇಶ್ವರಿ?
ಏನಾಗ್ಬೇಕು? ಆ ಇನ್ನು ಏನಾಗ್ಬೇಕು ಅಂದೆ? ಶಿವಪುರದಲ್ಲಿ ನಾವು ಜೊತೆಗಿದ್ದಾಗ್ಲೇ ನಮ್ಮ ಬಗ್ಗೆ ತಿಳ್ಕೊಳಕ್ ಪ್ರಯತ್ನ ಪಟ್ಟವಳು ಅವಳು. ಅವಾಂತರಗಳ ಮೇಲೆ ಅವಾಂತರನ ಸೃಷ್ಟಿ ಮಾಡಿದ್ಲು. ಈಗ ಬೇರೆ ನಾವ್ ಯಾರು ಇಲ್ಲದೆ ಅವ್ರ ಅಪ್ಪನ ಜೊತೆ ಹೋಗಿದ್ದಾಳೆ. ಬಿಡ್ತಾಳ? ಒಂದ್ಸಲ ಹೋಗಿದ್ದಕ್ಕೆ ನನ್ನ ಮಗ ಅರೆಸ್ಟ್ ಆಗಿದ್ದಾನೆ, ಈಗ ಅವಳು ಮತ್ತೆ ಹೋಗಿದ್ದಾಳೆ. ಇನ್ನೇನೇನು ಅವಾಂತರ ಮಾಡ್ತಾಳೋ.
ರಾಜೇಶ್ವರಿ, ನನ್ನ ಸೊಸೆ ನಿನ್ ಚರಿತ್ರೆ ತಿಳ್ಕೊಳ್ಳೋಕೆ ಶಿವಪುರಕ್ಕೆ ಹೋಗಿಲ್ಲ, ತನ್ನ ಮಗನ್ನ ಬಿಡಿಸ್ಕೊಳ್ಳೋ ದಾರಿ ಕಂಡುಕೊಳ್ಳೋಕೆ ಹೋಗಿದ್ದಾಳೆ.
ದಾರಿನ ದಾರಿ ಕಾಣಿಸ್ತಂತ ಕಾಣಿಸ್ತಂತ. ಏ ನಂದಿನಿ, ಅವಳಿಗೊಂದು ಫೋನ್ ಮಾಡಿ ಏನಾಯ್ತು, ಹೋದ್ ಕೆಲ್ಸ ಆಯ್ತಾ ಅಂತ ಕೇಳು.
ಸರಿ ಅತ್ತ.
ಹೇಳಿ ಅಕ್ಕ.
ಊರ್ಮಿಳಾ, ಹೋದ್ ಕೆಲ್ಸ ಏನಾಯ್ತಮ್ಮ? ಆ ಹೆಂಗಸು ಕಂಪ್ಲೇಂಟ್ ವಾಪಸ್ ತಗೊಳಕ್ ಒಪ್ಕೊಂಡ್ಲಾ?
ಇಲ್ಲ ಅಕ್ಕ, ಅವರು ಕಂಪ್ಲೇಂಟ್ನ ವಾಪಸ್ ತಗೊಳಲ್ಲ ಅಂತ ಹಠ ಹಿಡಿದು ಕೂತಿದ್ದಾರೆ.
ಹಾಗಾದ್ರೆ ಮುಂದೇನಮ್ಮ ಕತೆ?
ನಂಗೂ ಏನು ತೋಚ್ತಾ ಇಲ್ಲ ಅಕ್ಕ. ನೋಡೋಣ, ಇವತ್ತೊಂದಿನ ಇಲ್ಲೇ ಇದ್ದು ಏನಾಗುತ್ತೆ ಅಂತ ನೋಡ್ಕೊಂಡು ನಾಳೆ ಬರ್ತೀವಿ.
ಸರಿನಮ್ಮ, ಹುಷಾರು.
ಏನಂತೆ, ಹೋದ್ ಕೆಲ್ಸ ಆಯ್ತಂತ?
ಇಲ್ಲ ಅತ್ತೆ, ಆಗಿಲ್ವಂತೆ.
ಆಗಿಲ್ವಂತ? ಮತ್ತೆ ಸಾಯಕ್ ಹೋಗಿದ್ದಾಳಂತಲ್ಲಿ?
ನಂದಿನಿ, ನೀ ಹೋಗಮ್ಮ. ರಾಜೇಶ್ವರಿ, ನಿನಗೆ ನಿನ್ನ ಮಗ ಮನೆಗೆ ಬರಬೇಕು ಅನ್ನೋ ತುಡಿತಾ ಇದೆ, ಆದರೆ ಅದು ಊರ್ಮಿಳ ಕಾರಣಕ್ಕಾಗಬಾರ್ದು ಅನ್ನೋ ಹಠ ಇದ್ದಾಗಿದೆ. ಅಂದರೆ ನೆಂಟ್ರ ಮೇಲೆ ಪ್ರೀತಿ, ಅಕ್ಕಿ ಮೇಲೆ ಆಸೆ ಅನ್ನಂಗಾಗ್ತಿದೆ. ನೋಡು, ಎಲ್ಲ ವಿಷಯದಲ್ಲೂ ದುಡುಕ್ತಿದ್ರೆ ಹೇಗೆ? ಸ್ವಲ್ಪ ಸಮಾಧಾನವಾಗಿರೋದನ್ನು ಕಲ್ತ್ಕೋ.
ಸಮಾಧಾನನ? ನನ್ನ ಮಗ ಒಬ್ಬ ಮನೆಗೆ ಬರ್ಲಿ, ಎಲ್ರಿಗೂ ಸಮಾಧಾನದ ಅರ್ಥ ಕಲಿಸ್ಕೊಡ್ತೀನಿ.
ಮಗಳೇ, ಏನಮ್ಮ ಯೋಚನೆ ಮಾಡ್ತಿದ್ದೀಯಾ? ಹೆದರ್ಕೋಬೇಡ, ಆ ದೇವರು ನಮ್ಮ ಜೊತೆ ಇದ್ದಾನೆ.
Urmila,
ಹೇಳಿ ತಾತ.
ರತ್ನಮ್ಮನ ಮನೆ ಹತ್ರ ಹೋಗೋಣ ಬಾ.
ತಾತ, ಅವಾಗ್ಲೇ ಅವ್ರು ಒಪ್ಪೋ ಮಾತೇ ಆಡ್ಲಿಲ್ವಲ್ಲ.
ನೀನು ನಮ್ಮ ಮಗಳಿದ್ದ ಹಾಗೆ, ನೀನು ನೋವು ತಿಂತಾ ಇದ್ರೆ ನಾವು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ?
ನೀನು ಸುಮ್ಮನೆ ನಮ್ಮ ಜೊತೆ ಬಾರಮ್ಮ, ಆ ರತ್ನನ ಹೇಗಾದ್ರೂ ಮಾಡಿ ಒಪ್ಸೋಣ.
ಏನಮ್ಮ ಯೋಚನೆ ಮಾಡ್ತಾ ಇದೀಯಾ? ಬಾಮ್ಮ ಹೋಗೋಣ. ರಾಮು, ನೀವು ಬನ್ನಿ.
ಆಯ್ತಮ್ಮ, ನಡಿಯಮ್ಮ.
ರತ್ನಮ್ಮ, ರತ್ನಮ್ಮ,
ಯಾಕೆ ಬಂದ್ರಿ ನೀವು? ನನ್ ಕಂಪ್ಲೇಂಟ್ ವಾಪಸ್ ತಗೊಳಲ್ಲ ಅಂತ ಮುಖ ಕೊಡ್ತಂಗೆ ಹೇಳಿ ಬಂದಿತ್ತಾನೆ.
ಹೇಳಿದ್ಯಮ್ಮ, ಆದ್ರೆ ಸಮಸ್ಯೆ ಬಗೆಹರಿಲಿಲ್ವಲ್ಲ.
ಅದಕ್ಕೆ ನೀವು ನಮ್ಮ ಮನೆ ಹತ್ರ ಬಂದ್ಬಿಟ್ರೆ ಬಗೆಹರಿದು ಬಿಡ್ತದಾ? ನೋಡಿ, ಸತ್ತಿರೋ ನನ್ ಗಂಡನೇ ಬಂದು ಈ ಕಂಪ್ಲೇಂಟ್ ವಾಪಸ್ ತಗೋ, ಎಲ್ಲನ ಹಾಳ್ ಬಿದ್ದೋಗ್ಲಿ ಅಂದ್ರು ನಾನ್ ತಗೊಳಕ್ ರೆಡಿ ಇಲ್ಲ.
ಅಮ್ಮ, ದಯವಿಟ್ಟು ಹಾಗೆ ಹೇಳ್ಬೇಡಿ. ನಾನು ಈಗಾಗಲೇ ತುಂಬಾ ನೊಂದಿದ್ದೀನಿ, ನೀವಿನ್ನೂ ನನಗೆ ನೋವು ಕೊಡ್ಬೇಡಿ ಅಮ್ಮ.
ಏಯ್ ಸಾಕ್ ನಿಲ್ಸ ನಿನ್ ಬಣ್ಣದ ಮಾತ್ನ. ಗಂಡನ್ ಕಳ್ಕೊಂಡು ನೋವು ತಿಂತ ಇರೋಳ್ ನಾನು, ನಿನ್ಗೇನೋ ನೋವಾಗಿದೆ ಇವಾಗ?
ರತ್ನ, ನೋಡೆ ನೋಡೆ ಈ ಮಗಿ ಮುಖನ. ಅವಳ ಕಣ್ಣಲ್ಲಿ ಮಾತಲ್ಲಿ ಸಾಮ್ರಾಟ್ ತಪ್ಪು ಮಾಡಿದಾನೆ ಅಂತ ಅನ್ಸುತ್ತೇನೆ ನಿನ್ಗೆ? ಹಾಗಿದ್ದಿದ್ರೆ ಅವಳೇ ಹೇಳ್ತಾ ಇರ್ಲಿಲ್ವಾ?
ನೋಡಿ ಅಮ್ಮ, ನನ್ ಗಂಡ ತಪ್ಪು ಮಾಡಿದ್ರೆ ನಾನೇ ನಿಮ್ ಬೆನ್ನಿಂದ ನಿಲ್ತೀನಿ. ಅವ್ರಿಗೆ ತಕ್ಕ ಶಿಕ್ಷೆ ಆಗೋ ಹಾಗೆ ನಾನೇ ನೋಡ್ಕೋತೀನಿ. ಆದ್ರೆ ಇಲ್ಲಿ ನನ್ ಗಂಡ ತಪ್ಪು ಮಾಡಿರೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ. ದಯವಿಟ್ಟು ನನ್ನ ದುಃಖನ ಅರ್ಥ ಮಾಡ್ಕೊಳ್ಳಿ.
ಏಯ್, ನಿನ್ ದುಃಖ ನಾನ್ ಕೇಳ್ತಾ ಕೂತ್ಕೊಂಡ್ರೆ ನನ್ ಸಂಕಟ ಯಾರಿಗೆ ಹೇಳಿ?
ರತ್ನ, ನಾವಾಗ ನಾವು ಬಲವಂತ ಮಾಡಿದ್ದಕ್ಕೆ ಅವರು ಶಿವಪುರಕ್ಕೆ ಹಬ್ಬಕ್ಕೆ ಬಂದರು. ಊರಿಗೆ ಅತಿಥಿಗಳಾಗಿ ಬಂದವ್ರನ್ನ ಆರೋಪಿಗಳು ಮಾಡೋದು ಎಷ್ಟು ನ್ಯಾಯ ಹೇಳು? ನಾನು ವಯಸ್ಸಲ್ಲಿ ನಿನ್ಗಿಂತ ದೊಡ್ಡವನು, ಆದರೂ ಒಳ್ಳೆತನ ಗೆಲ್ಲಕ್ಕೋಸ್ಕರ ನಾನು ಈ ಕಾಲು ಬೇಕಾದ್ರೆ
ಯಜಮಾನ್ರೆ, ಏನ್ ಮಾಡ್ತಾ ಇದ್ದೀರಾ ನೀವು? ನೀವು ದೊಡ್ಡೋರು, ನನ್ ಕಾಲ್ ಹಿಡಿಯೋದ ಯಜಮಾನ್ರೆ?
ಹಿಡಿತೀನಮ್ಮ, ಪರವಾಗಿಲ್ಲ. ನನಗೆ ನಮ್ಮ ಸಾಮ್ರಾಟು ಬಿಡುಗಡೆ ಆಗಬೇಕು. ಅಪರಾಧ ಮಾಡಿಲ್ದಿರೋ ಒಬ್ಬ ನಿರಪರಾಧಿ ಬಿಡುಗಡೆ ಆಗಬೇಕು.
ಲೇ ರತ್ನ, ನನ್ ಗಂಡನ್ ಕಂಡ್ರೆ ಊರ್ ಜನ ಎಲ್ಲ ಕಾಲಿಗೆ ಬೀಳ್ತಾರೆ. ಅಂತ ಮನುಷ್ಯ ಇವತ್ ನಿನ್ ಕಾಲ್ ಹಿಡಿತಾರೆ ಅಂತಂದ್ರೆ ಅರ್ಥ ಮಾಡ್ಕೊಳೆ. ಸಾಮ್ರಾಟು ತಪ್ಪು ಮಾಡಿರಲ್ಲ.
ನೀನ್ ಯಾರ್ಯಾರೋ ಮಾತನ್ನ ಕೇಳಿ ಸಾಮ್ರಾಟ್ಗೆ ಅನ್ಯಾಯ ಮಾಡಬೇಡ. ದಮ್ಮಯ್ಯ ಕಣೆ, ಕಂಪ್ಲೇಂಟು ವಾಪಸ್ ತಗೋ.
ನೀವೆಲ್ಲ ಇಷ್ಟು ಹೇಳ್ತೀರಾ ಅಂದ್ಮೇಲೆ ನನ್ನ ಆಟ ನಾನು ಮುಂದುವರ್ಸ್ಕೊಂಡು ಹೋಗಲ್ಲ ಬಿಡಿ, ಸಾಕು. ಆಯ್ತು, ನಾನು ಕೊಟ್ಟಿರೋ ಕಂಪ್ಲೇಂಟ್ನ ನಾನು ವಾಪಸ್ ತಗಂತೀನಿ.
ಅಮ್ಮ, ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ. ನೀವೇನು ಯೋಚನೆ ಮಾಡಬೇಡಿ. ಮೊದಲು ನನ್ನ ಗಂಡ ಹೊರಗಡೆ ಬರಲಿ, ಆಮೇಲೆ ನಿಮ್ ಗಂಡನ ಕೊಂದೋರ್ನ ಹುಡುಕಿ ಅವ್ರಿಗೆ ತಕ್ಕ ಶಾಸ್ತಿ ಮಾಡೋಣ.
ಏನೋ ಮಾಡಿ, ಆದ್ರೆ ಆರೋಪಿ ಸಿಕ್ಕಿದ್ಮೇಲೆ ಅವ್ನು ತಕ್ಕ ಶಿಕ್ಷೆ ಆಗ್ಲೇಬೇಕು.
ಹಾ ಅಮ್ಮ, ಆ ಜವಾಬ್ದಾರಿ ನಂದು ನಂದು.
ಹೇಳಮ್ಮ Urmila.
ಅಪ್ಪ, ನಿಮ್ ಬಾಯಿ ಹರಕೆ ಹಾಗೇನೆ ಆಯ್ತು.
ಅಂದ್ರೆ?
ಅವರು ಕೇಸ್ನ ವಾಪಸ್ ತಗೊಳಕ್ಕೆ ಒಪ್ಕೊಂಡ್ರಪ್ಪ.
ಹೌದೇನಮ್ಮ? ಶಬಾಷ್ ಶಬಾಷ್ ಮಗಳೇ. ಅಂತೂ ಆ ಹೆಂಗಸನ್ನ ಒಪ್ಸಿದ್ಯಲ್ಲ.
ಎಲ್ಲ ನೀವು ಕೊಟ್ಟ ಸಲಹೆ, ನಿಮ್ಮ ಆಶೀರ್ವಾದ ಅಪ್ಪ.
ಸಾಧಿಸಿದ್ದು ನೀನು, ಅದ್ರ ಕ್ರೆಡಿಟು ನನಗ್ಯಾಕೆ ಕೊಡ್ತೀಯಮ್ಮ? ಅದೆಂಥ ಒಳ್ಳೆ ಮುಹೂರ್ತದಲ್ಲಿ ನಿನ್ನ ನಮ್ಮ ಮನೆ ತುಂಬಿಸ್ಕೊಂಡ್ವು. ನಿನ್ನ ಕಾಲ್ಗುಣದಿಂದ ನಮ್ಮ ಮನೆ ದರಿದ್ರ ಅರ್ಧ ಬಿಟ್ಟು ತೊಲಗ್ತು. ನಮ್ಮ ಸಾಮ್ರಾಟ್ ನಿನ್ನಿಂದಾಗಿ ಒಳ್ಳೆ ಬದುಕು ಕಾಣ್ತಿದ್ದಾನೆ.
ಅಪ್ಪ, ಸುಮ್ಮನೆ ಹೊಗಳ್ಬೇಡಿ, ಎಲ್ಲ ಒಳ್ಳೇದಾದ್ರೆ ಸಾಕಲ್ವಾ?
ಅದು ನಿಜಾನೇ. ಅಂದಂಗೆ ಇವತ್ತು ಅಲ್ಲೇ ಇರ್ತೀರಾ ಮಗಳೇ?
ಅಪ್ಪ, ಇಲ್ಲಿಂದಾನೇ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ನ ವಾಪಸ್ ತೆಗೆಸ್ಕೊಂಡು ಆಮೇಲೆ ಮನೆಗೆ ಬರ್ತೀವಿ.
ಅದು ಗಂಡನ ಜೊತೆ.
ಸರಿ ಅಪ್ಪ.
ಏನು ಸೊಸೆನ ಭಾಳ ಹೊಗಳ್ತಾ ಇದ್ದಾಗಿತ್ತು, ಏನ್ ಸಮಾಚಾರ?
ಎಲ್ಲ ಪಕ್ಕದಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂಡ್ಮೇಲೆ ಮತ್ತ್ಯಾಕೆ ಆ ವಿಷಯ? ನನ್ನ ಸೊಸೆ ಕೇಸ್ನ ವಾಪಸ್ ತಗೊಳಕ್ಕೆ ಆ ಹೆಂಗಸನ್ನ ಒಪ್ಸಿದಾಳಂತೆ. ಸಮಾಧಾನದಿಂದಿರು, ಮಗ ಮನೆಗೆ ಬರ್ತಾನೆ.
ನನ್ ಮಗ ಮನೆಗೆ ಬರ್ತಾನ?
ಈ ತಾಯಿಗೋಸ್ಕರ ಕೊಲೆ ಮಾಡೋದಕ್ಕೂ ಯೋಚನೆ ಮಾಡದೇ ಇರುವಂತ ನನ್ನ ಕಂದ ನನ್ ಸಾಮ್ರಾಟ್ ಮನೆಗೆ ಬರ್ತಾನ. ಬರ್ಲಿ, ಹಂಗ್ ಬಂದ್ಮೇಲೆ ಈ ತಾಯಿ ಹುಚ್ಚು ಪ್ರೀತಿಲಿ ಅವನ್ಗಾಗಿರೋ ಅವಮಾನ, ನೋವು ಎಲ್ಲ ಅವನ್ ಮರ್ತೋಗ್ಬೇಕು. ಹಾಗೆ ಹಾಗೆ ನಾನು ನೋಡ್ಕೊಳ್ತೀನಿ. ಅವನ್ಗೆ ನಾನು ಒಳ್ಳೆ ಅಮ್ಮ ಆಗಿರ್ತೇನೆ. ಅವನಿಗೆ ನನ್ ಬಿಟ್ಟು ಬೇರೆ ಬೇರೆ ಯಾರು ಕಾಣಿಸ್ಬಾರ್ದು. ನಾನೇ ಅವನಿಗೆ ಪ್ರಪಂಚ ಆಗಿರ್ಬೇಕು. ಅವನ ಪ್ರೀತಿ ಮಾತ್ರ ಸಿಗ್ಬೇಕು. ಹಾಗ ಅವನ್ನ ನೋಡ್ಕೊಳ್ತೀನಿ. ನನ್ ಸಾಮ್ರಾಟ್.
ರೇ ವೆಂಕಟೇಶ್
ಸರ್.
ತುಂಬ ತಲೆನೋವ್ತಿದೆ, ಒಂದು ಕಡಕ್ ಚಾಯ್ ಮಾಡಿಸ್ಕೊಬನ್ರಿ.
ಸರಿ ಸರ್. ಸರ್, ನಿಮ್ಮ ತಲೆನೋವು ಜಾಸ್ತಿ ಮಾಡೋಕ್ಕೆ ಆ ಸಾಮ್ರಾಟ್ ಹೆಂಡತಿ ಬಂದು ನೋಡಿ.
ಹ್ಞೂ, ಏನು ಬಂದ ವಿಷಯ?
ನಾನು ನನ್ನ ಯಜಮಾನ್ರ ಜೊತೆ ಒಂದ್ ನಿಮಿಷ ಮಾತಾಡ್ಬೋದಾ?
ಒಂದೇ ಒಂದು ನಿಮಿಷ ಸಾಕಾ? ಅಷ್ಟರಲ್ಲೇ ಎಲ್ಲ ಮಾತು ಮುಗಿಸ್ಬಿಡ್ತೀಯ?
ಹೌದು, ಯಾಕಂದ್ರೆ ಎರಡನೇ ನಿಮಿಷದಿಂದ ನನ್ನ ಗಂಡ ನನ್ನ ಜೊತೆ ಇರ್ತಾರೆ.
ಓ ಹೌದಾ ಟೀಚರ್?
ಹೌದು ಇನ್ಸ್ಪೆಕ್ಟರ್. ನೀವು ಪಟ್ಟಿರೋ ನೋವಿಗೆ, ಕಷ್ಟಕ್ಕೆ, ಅವಮಾನಕ್ಕೆ ಇವತ್ತೇ ಕೊನೆ ದಿನ ರೀ. ಚಂದ್ರರಾಜ ಅಣ್ಣವ್ರ ಹೆಂಡತಿ ರತ್ನಕ್ಕ ನನ್ನ ಜೊತೆ ಬಂದಿದ್ದಾರೆ. ಅವರು ಕೊಟ್ಟಿರೋ ಕಂಪ್ಲೇಂಟ್ನ ವಾಪಸ್ ತಗೋತಾ ಇದ್ದಾರೆ ರೀ.
ಏನ್ ಹೇಳ್ತಾ ಇದೆ ಕಿರಿಕು? ಅವರು ನಿಜವಾಗ್ಲೂ ಕಂಪ್ಲೇಂಟ್ ವಾಪಸ್ ತಗೋತಾ ಇದ್ದಾರಾ?
ಹೌದು ಯಜಮಾನ್ರೆ, ತಗೋತಾ ಇದ್ದಾರೆ. ಇರಿ, ನಾನು ಪ್ರೊಸೀಜರ್ ಮುಗಿಸ್ಕೊಂಡು ಬರ್ತೀನಿ.
ಸರಿ, ಹಾಗೆ ಮಾಡು.
ನಾನು ಇಲ್ಲಿಗೆ ಯಾಕೆ ಬಂದೆ, ಇನ್ನು ಎರಡು ನಿಮಿಷದಲ್ಲಿ ನನ್ನ ಗಂಡ ನನ್ನ ಜೊತೆ ಇರ್ತಾರೆ ಅಂತ ಯಾಕೆ ಹೇಳ್ದೆ ಅಂತ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ ಇನ್ಸ್ಪೆಕ್ಟರ್.
ಹ್ಮ್, ಕಂಪ್ಲೀಟಾಗಿ ಅರ್ಥ ಆಗಿದೆ.
ಹಾಗಾದ್ರೆ ಇನ್ಯಾಕೆ ತಡ ಸರ್? ರತ್ನಮ್ಮ ಕಂಪ್ಲೇಂಟ್ ವಾಪಸ್ ತಗೊಳ್ತಾರೆ, ನಮ್ಮ ಅಳಿಯಂದ್ರಿಗೆ ಬಿಡುಗಡೆ ಮಾಡಿ.
ಹಾಗೆಲ್ಲ ಆಗಲ್ವೇ ಸರ್?
ಆಗಲ್ವಾ? ಯಾಕೆ?
ನೀವೇನಾದ್ರೂ ಕಿತಾಪತಿ ಮಾಡ್ತೀರಾ ಅಂತ ಚೆನ್ನಾಗಿ ಗೊತ್ತು. ಸುಮ್ಮನೆ ಯಾಕೆ ಟೆನ್ಷನು ಅಂತ ಹೇಳಿ ನಿಮ್ಮ ಗಂಡನ್ನ ಕೋರ್ಟಿಗೆ ಕರ್ಕೊಂಡು ಹೋಗೋಕ್ಕೆ ಬೇಕಾಗಿರೋ ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಾಮ್ರಾಟ್ ಮೇಲೆ ಎಫ್ ಐ ಆರ್ ಕೂಡ ಹಾಕಿದ್ದೀನಿ. ನೀವೇನೇ ಮಾತಾಡಬೇಕಿದ್ರು ಕೋರ್ಟಲ್ಲಿ ಬಂದು ಮಾತಾಡಿ. ಇಲ್ಲಿಂದ ಅಂತೂ ನಿಮ್ಮ ಗಂಡ ನಿಮ್ಮ ಜೊತೆಗೆ ನಿಮ್ಮ ಮನೆಗೆ ಬರಲ್ಲ. ಇನ್ಸ್ಪೆಕ್ಟರ್! ಅಶೋ, ಕಿರ್ಚೋದ್ರಿಂದ ಯಾವ ಸುಖನೂ ಇಲ್ಲ ಕೊಲೆಗಾರ್ರೆ. ತಾವು ಸ್ವಲ್ಪ ಕೂಲಾಗಿದ್ದು ತಗ್ಗಿ ಬಗ್ಗಿ ನಡೆಯೋದ್ ಕಲ್ತ್ಕೊಳ್ಳಿ. ಟೀಚರ್, ನೀವು ಬಂದ್ ಕೆಲಸ ಆಗಿದ್ರೆ ಹೊರಡ್ಬೋದು. ನನ್ನ ಮಾತಿಂದ ಏನಾದರೂ ಬೇಜಾರಾಗಿದ್ರೆ, ಹಾರ್ಟ್ ಬ್ರೇಕ್ ಆಗಿದ್ರೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ರೆಸ್ಟ್ ಮಾಡಿ, ಆಮೇಲೆ ಮನೆಗೆ ಹೋದ್ರಾಯ್ತು. ಹ್ಞೂ, ಜ್ಯೂಸ್ ಏನಾದ್ರು ತೊಗೊತೀರಾ?
ಇನ್ಸ್ಪೆಕ್ಟರ್, ಇವತ್ತಿನ ದಿನ ಸರಿ ದಾರಿಯಲ್ಲಿ ನಡೆಯೋರೇ ಎಡು ಬೀಳ್ತಾರೆ. ಅಂಥದ್ರಲ್ಲಿ ನೀವು ತಪ್ಪು ದಾರಿಲಿ ತಪ್ಪು ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದೀರಾ. ನೀವು ಬರೀ ಬೀಳೋದಲ್ಲ, ಮುಗ್ರಿಸ್ ಬಿದ್ದು ಪಾಪದ ಪ್ರಪಾತಕ್ಕೆ ಸೇರ್ತೀರಾ. ನೋಡ್ತಾ ಇರಿ.
ಓ, ಶಾಪ ಆಗ್ತಿದ್ದೀರಾ ಟೀಚರ್?
ಹಾಗೆ ಅನ್ಕೊಳ್ಳಿ. ತಪ್ಪೆ ಮಾಡ್ದಿರೋ ನನ್ನ ಗಂಡನ ತಪ್ಪಿತಸ್ಥ ಮಾಡೋದಕ್ಕೆ ತುಂಬಾ ಷಡ್ಯಂತ್ರ ನಡೀತಾ ಇದೆ. ಚಿಂತೆ ಮಾಡಲ್ಲ ನಾನು. ನಿಮಗ್ ತಕ್ಕ ಪಾಠ ಕಲ್ಸಿನೇ ನನ್ನ ಗಂಡನ ನಾನು ಕರ್ಕೊಂಡು ಹೋಗೋದು.
ಟ್ರೈ ಮಾಡಿ.
ಮಾಡ್ತೀನಿ. ಬಿಡಿಸ್ಕೊಳಕ್ ಬರೋ ಪ್ರತಿ ಸಲನೂ ಇವಳು ಸೋಲ್ತಿದ್ದಾಳೆ ಅಂತ ಅನ್ಕೋಬೇಡಿರಿ. ಈ ಸೋಲ್ನ ಒದ್ದು ಅದನ್ನೇ ಗೆಲುವಿನ ಮೆಟ್ಲಾಗಿ ಮಾಡ್ಕೋತೀನಿ. ಆ ಗೆಲುವಿನ ದಾರಿಲೇ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನನ್ನ ಮೇಲಿರೋ ನಂಬಿಕೆನ ಕಳ್ಕೋಬೇಡಿ. ನಿಮ್ಮ ಪ್ರೀತಿನೇ ನನ್ಗೆ ಆಶೀರ್ವಾದ ರೂಪದಲ್ಲಿ ಕೊಡಿ. ನಾನು ನಿನ್ನ ಹೊರಡ್ತೀನಿ.